ಪ್ರವೀಣ್ ನೆಟ್ಟಾರ್ನ ಒಬ್ಬ ಕೊಲೆಯ ಆರೋಪಿ ಶಾಫಿ ಬೆಳ್ಳಾರೆಯನ್ನು ಇವತ್ತು ಬೆಳ್ತಂಗಡಿಯ ಕೋರ್ಟಿಗೆ ತಗೊಂಡು ಬರಬೇಕಾದ್ರೆ ಒಬ್ಬ ಜಿಹಾದಿ ಮುಸಲ್ಮಾನ ಯುವಕ ಅವನ ಹಣೆಗೆ ಬಂದು ಮುತ್ತನ್ನು ಕೊಡ್ತಾನೆ. ಅಲ್ಲಿದ್ದಂತ ಪೊಲೀಸರು ಕೈ ಕಟ್ಟಿ ಕೂತ್ಕೊಂಡಿದ್ದಾರೆ. ನಿಮಗೆ ನಾಚಿಕೆ ಆಗ್ಬೇಕು, ನಿಮಗೆ ನಾಚಿಕೆ ಆಗ್ಬೇಕು. ನಾನು ದಕ್ಷಿಣ ಕನ್ನಡ ಜಿಲ್ಲೆಯ SP ಅವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ನಿಮ್ಮ ಮೇಲೆ ವಿಶೇಷವಾದಂತ ಗೌರವ ಇದೆ ನಮ್ಗೆ. ಆದರೆ ನಿನ್ನೆಯ ದಿವಸ ನೀವು ಒಬ್ಬ ಆರೋಪಿಯನ್ನು, ಅದರಲ್ಲೂ ರಾಷ್ಟ್ರೀಯ ತನಿಖಾ ದಳದವರು ಇವತ್ತು ತನಿಖೆ ನಡೆಸ್ತಾ ಇದ್ದಾರೆ, ಅಂತ ಒಬ್ಬ ಪ್ರವೀಣ್ ನೆಟ್ಟಾರ್ನ ಆರೋಪಿಯನ್ನು ತಗೊಂಡು ಬರ್ಬೇಕಾದ್ರೆ ಅವನಿಗೆ ಯಾರೋ ಒಬ್ಬ ಬಂದು ಅವನಿಗೆ ಈ ರೀತಿಯ ಕೆಲಸ ಮಾಡ್ತಾನೆ ಅಂತ ಕೇಳಿದ್ರೆ ಇದು ಪೊಲೀಸರಿಗೆ ಮಾಡಿದಂತ ಅವಮಾನ ಇದು. ಹಾಗಾಗಿ ನಿಮಗೆ ಸ್ವಲ್ಪ ಆದ್ರೂ ಮರ್ಯಾದೆ ಇದ್ರೆ, ಗೌರವ ಇದ್ರೆ ನೀವು ತಕ್ಷಣ ಯಾರೋ ಉಜಿರೆಯ ಮುಸಲ್ಮಾನ ಯುವಕ ಇದ್ದಾನೆ ಅವನನ್ನು ಬಂಧನ ಮಾಡಿ. ಅಷ್ಟು ಮಾತ್ರ ಅಲ್ಲ, ಯಾರು ಪೊಲೀಸರಿದ್ರು ತಮ್ಮ ಕಣ್ಣೆದುರೇ ಒಬ್ಬ ಬಂದು ಅವನಿಗೆ ಈ ರೀತಿಯ ಕೆಲಸವನ್ನು ಮಾಡ್ತಾನೆ ಅಂತ ಕೇಳಿದ್ರೆ ಅಂತ ಪೊಲೀಸರಿಗೆ ಇಲ್ಲಿ ಕೆಲಸ ಮಾಡುವಂತ ಅವಕಾಶ ನೀವು ಕೊಡಬಾರ್ದು. ಹಾಗಾಗಿ ಆ ಪೊಲೀಸರ ಮೇಲೇನೂ ನೀವು ಕ್ರಮವನ್ನು ತೆಗೆದುಕೊಳ್ಳಬೇಕು ಬಂಧುಗಳೇ, ಕ್ರಮವನ್ನು ತೆಗೆದುಕೊಳ್ಳಬೇಕು. ಪೊಲೀಸರಿಗೆ ನಾನು ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತಾ ಇದ್ದೀನಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.